ನಮ್ಮ ತಾಯಂದ್ರು ಬೀದಿಯಲ್ಲಿ ಟಾಯ್ಲೆಟ್ ಕೂತ್ಕೊಳ್ಳೋದನ್ನ ಬಡ ಜೀವನದಿಂದ ಬಂದಂತಹ ಪುಣ್ಯಾತ್ಮ ನೋಡಿ ಅದಕ್ಕೊಂದು ಗತಿ ಎಂಡ್ ಕಾಣಿಸಿದ್ರು. ಪರಿಣಾಮ ಏನ್ ಗೊತ್ತೇನು? ಇವತ್ತು ಬರೀ ಹನ್ನೊಂದು ಕೋಟಿ ಅಲ್ಲ, ಎರಡೂವರೆ ಲಕ್ಷ ಕಮ್ಯುನಿಟಿ ಸೆಂಟರ್ ಇದೆ. ಒಂದ್ ಸಣ್ಣ ಉಪಾಯ ಹೇಳ್ತೀನಿ ನಿಮ್ಗೆ. ಇಲ್ಲಿರುವಾಗ ಏನೋ ಸರಿ, ಕಾರ್ ತಗೊಂಡು ಎಲ್ಲಾದ್ರೂ ಹೋದಾಗ ಎಲ್ಲಿಗೆ ಹೋಗ್ಬೇಕ್ರಿ ರೀಸಸ್ಗೆ? ಪ್ರಶ್ನೆ ಇದೆ ತಾನೆ. ರೋಡಲ್ಲೇ ಕುತ್ಕೋಬೇಕಲ್ಲ ಅಂತಂದ್ರೆ ಒಂದ್ ಸಣ್ಣ ಬದಲಾವಣೆ ತಂದಿರ್ರಿ. ಎಲ್ಲಾ ಪೆಟ್ರೋಲ್ ಬಂಕ್ಗಳಲ್ಲಿ ಕಂಪಲ್ಸರಿ ಟಾಯ್ಲೆಟ್ ಮಾಡಬೇಕು ಅಂತ ಮಾಡ್ಬಿಟ್ರು. ಗಂಡ್ ಮಕ್ಳಿಗೆ ಬೇರೆ, ಹೆಣ್ಮಕ್ಳಿಗೆ ಬೇರೆ ಅಂತ. ಎರಡನೇ ಕಂಡೀಷನ್ ಏನ್ ಗೊತ್ತಾ? ಪೆಟ್ರೋಲ್ ಹಾಕಿಸದೇ ಇದ್ರು ಪರವಾಗಿಲ್ಲ, ಗಾಡಿ ತಗೊಂಬಂದ್ ನಿಲ್ಸಿದ್ರೆ ಟಾಯ್ಲೆಟ್ ಬಿಡಬೇಕು ಅಂದ್ರು. ಮೂರನೇ ಕಂಡೀಷನ್ ಏನು ಅಂತಂದ್ರೆ, ಈ ಟಾಯ್ಲೆಟ್ ಯಾವಾಗ್ಲೂ ಕ್ಲೀನ್ ಆಗಿ ಇಟ್ಟಿರ್ಬೇಕು ಅಂತ ಪೆಟ್ರೋಲ್ ಬಂಕ್ ಓನರ್ಗೆ ತಾಕೀತ್ ಮಾಡಿದ್ರು. ಇಲ್ಲದೆ ಹೋದ್ರೆ ಹತ್ತು ಸಾವಿರ ರೂಪಾಯಿ ದಂಡ ಅಂತ. ಹಿಂಗಾಗಿ ನೀವು ಟಾಯ್ಲೆಟ್ಗೆ ಹೋಗಿ ಅಲ್ಲೇನಾದ್ರೂ ಟಾಯ್ಲೆಟ್ ಬಳಸ್ಲಿಕ್ಕೆ ಬಿಡಲ್ಲ ಅಂತಂದ್ರೆ ಅದ್ ಯಾವ ಕಂಪನಿಯ ಪೆಟ್ರೋಲ್ ಬಂಕ್ ನೋಡಿ, ಸುಮ್ಮನೆ ಆ ಪೆಟ್ರೋಲ್ ಬಂಕ್ ನ ಓನರ್ ಇದಕ್ಕೆ ಹಾಕಿ ನೋಡಿ, ಇಂತಿಂತವ್ರು ನಮ್ ಟಾಯ್ಲೆಟ್ ಬಳಸ್ಲಿಕ್ಕೆ ಬಿಡ್ತಿಲ್ಲ ಅಂತ ಹತ್ತು ನಿಮಿಷದಲ್ಲಿ ಓನರ್ ಫೋನ್ ಮಾಡಿ, ಅಪ್ಪ ವಾಪಸ್ ಬಂದೋಗು, ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ದಯವಿಟ್ಟು ನೀನು ಬರ್ದಿದ್ದೀನಿ ವಾಪಸ್ ತಗೋ ಅಂತ ಹೇಳುವ ಮಟ್ಟಿಗೆ ನರೇಂದ್ರ ಮೋದಿ ಸಣ್ಣ ಕಾನೂನಿನ ಬದಲಾವಣೆ ಮಾಡಿ ಇಡೀ ವ್ಯವಸ್ಥೆಯನ್ನ ಸುಂದರಗೊಳಿಸಿದ್ರಲ್ಲ. ನರೇಂದ್ರ ಮೋದಿ ನಮ್ಮ ಬದುಕಿನ ಕುರಿತಂತೆ ಗಮನ ಹರಿಸ್ತಾ ಇರುವಂತ ರೀತಿ ಇದು. ಬಡವರಿಗೆ ಮನೆ, ಬಡವರಿಗೆ ಮನೆ ಅಂತಂದ್ರಲ್ಲ, ನರೇಂದ್ರ ಮೋದಿ ಅವರು ನಾಲ್ಕು ಕೋಟಿ ಮನೆಗಳ ನಿರ್ಮಾಣ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಎಪ್ಪತ್ತು ಲಕ್ಷ ಮನೆಗಳು ಹಳ್ಳಿಗಳಲ್ಲೇ ಇರುವಂತೆ. ಮಿತ್ರರೇ, ನರೇಂದ್ರ ಮೋದಿ ಇತ್ತೀಚೆಗೆ ಭಾಷಣ ಮಾಡ್ತಾ ಹೇಳಿದ್ರು, ಕಾಂಗ್ರೆಸ್ನ ಸ್ಪೀಡಲ್ಲಿ ನಾನೇನಾದ್ರೂ ಮನೆ ಕಟ್ಟಿದ್ದಿದ್ರೆ, ಸರಿಯಾಗಿ ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ, ಕಾಂಗ್ರೆಸ್ನ ಸ್ಪೀಡ್ ನಲ್ಲಿ ನಾನು ಮನೆ ಕಟ್ಟಿದ್ದಿದ್ರೆ ನಾಲ್ಕು ಕೋಟಿ ಮನೆ ನಿರ್ಮಾಣ ಮಾಡ್ಲಿಕ್ಕೆ ನನಗೆ ಹೆಚ್ಚು ಕಡಿಮೆ ಎಂಬತ್ತು ವರ್ಷ ಬೇಕಾಗ್ತಿತ್ತು ಅಂದ್ರು. ಎಂಬತ್ತು ವರ್ಷ ಅಂದ್ರೆ ಎಷ್ಟು ಗೊತ್ತಾ? ನಾಲ್ಕು ಪೀಳಿಗೆ. ನಾಲ್ಕು ಪೀಳಿಗೆ ಅಂದ್ರೆ ಹೆಂಗೆ? ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ನಾಲ್ಕೂ ಪೀಳಿಗೆ ಸೇರಿದ್ರೆ ಎಷ್ಟನ್ನು ಕಟ್ಟಬಹುದಿತ್ತೋ ನರೇಂದ್ರ ಮೋದಿ ಒಂಬತ್ತು ವರ್ಷಗಳಲ್ಲಿ ಅದನ್ನ ನಿರ್ಮಾಣ ಮಾಡಿದ್ರಲ್ಲ, ಅವರು ನಮ್ಮ ಹೀರೋ ಅಂತ ನನಗೆ ಹೇಳಲಿಕ್ಕೆ ಬಹಳ ಖುಷಿ ಅನ್ಸುತ್ತೆ. ಆದ್ರೆ ಇಷ್ಟೇ ಅಲ್ಲ, ನರೇಂದ್ರ ಮೋದಿ ಮನೆ ಮನೆಗೂ ನೀರು ಕೊಡಬೇಕು ಅಂತ ಹದಿನಾರು ಕೋಟಿ ಮನೆಗಳ ನಲ್ಲಿ ನೀರನ್ನು ತಲುಪಿಸಿದ್ರಲ್ಲ, ಅದು ನರೇಂದ್ರ ಮೋದಿ. ನಮ್ಮ ಹಳ್ಳಿ ಮನೆಗಳಲ್ಲಿ ಹೆಣ್ಣು ಮಕ್ಕಳು ಒಲೆಯಲ್ಲಿ ಕಡ್ಡಿ ಹಾಕೊಂಡು ಅಡಿಗೆ ಮಾಡ್ತಾ ಹೊಗೆ ತುಂಬಿಸ್ಕೊಳ್ತಿದ್ರಲ್ಲ, ಇದನ್ನ ನೋಡಿದ ನರೇಂದ್ರ ಮೋದಿ ಹದಿನೇಳು ಕೋಟಿ ಗ್ಯಾಸ್ ಸಿಲಿಂಡರ್ಗಳ ವಿತರಣೆ ಮಾಡಿದ್ರು. ಈ ದೇಶದ ಎಲ್ಲ ಪ್ರಧಾನಿಗಳು, ಇದುವರೆಗಿನ ಎಲ್ಲ ಪ್ರಧಾನಿಗಳು ಕೊಟ್ಟಿದ್ದು ಹನ್ನೆರಡು ಕೋಟಿ ಆದ್ರೆ ಮೋದಿ ಒಬ್ಬರೇ ಒಂಬತ್ತು ವರ್ಷಗಳಲ್ಲಿ ಹದಿನೇಳು ಕೋಟಿ ಗ್ಯಾಸ್ ಸಿಲಿಂಡರ್ ಕೊಡ್ತಾರೆ. ಈ ಹದಿನೇಳು ಕೋಟಿ ಗ್ಯಾಸ್ ಸಿಲಿಂಡರ್ ಅಲ್ಲಿ ಹತ್ತು ಕೋಟಿ ಗ್ಯಾಸ್ ಸಿಲಿಂಡರ್ ಉಜ್ವಲ ಯೋಜನೆಯಡಿ ಕಡಿಮೆ ಖರ್ಚಿನಲ್ಲಿ ಸಿಗುವಂತೆ ಮಾಡ್ತಾರೆ. ಇದು ನರೇಂದ್ರ ಮೋದಿ ಮಾಡಿದ್ದು. ಸುಮ್ಮನೆ ನೆನಪಿಸ್ತೀನಿ ನಿಮಗೆ, ರಾಮ ಮಂದಿರದ ಇನಾಗ್ರೇಷನ್ಗೆ ಎರಡು ದಿನ ಮುಂಚೆ ಅಥವಾ ನಾಲ್ಕು ದಿನ ಮುಂಚೆ ನರೇಂದ್ರ ಮೋದಿ ಅಯೋಧ್ಯೆಗೆ ಹೋಗಿದ್ರು. ಒಂದ್ ಮನೆಗೆ ಹೋಗಿದ್ರಲ್ಲಿ, ಬಡವರ ಮನೆ. ಯಾಕೆ ಹೋಗಿದ್ರು ಅಂತಂದ್ರೆ ಹತ್ತನೇ ಕೋಟಿಯ ಸಿಲಿಂಡರ್ ಅವಳಿಗೆ ಸಿಕ್ಕಿತ್ತು. ಅವಳ ಮನೆಗೆ ಹೋಗಿ ನರೇಂದ್ರ ಮೋದಿ ಕೇಳಿದ್ರು, ಮೊದಲೇ ಬಳಸೋದು ಗೊತ್ತಿತ್ತಾ? ಅವಳಂದ್ಲು, ಇಲ್ಲ ರೀ, ನಾವು ಒಲೆಯಲ್ಲಿ ಅಡುಗೆ ಮಾಡ್ತಿದ್ವಿ, ಬಹಳ ಕಷ್ಟ ಆಗ್ತಿತ್ತು, ಈಗ ಸಿಲಿಂಡರ್ ಬಂದ್ಮೇಲೆ ಬಹಳ ಚೆನ್ನಾಗಾಗಿದೆ ರೀ. ಈ ದೇಶದ ಪ್ರಧಾನಿ ಏನಂತಾರೆ ಗೊತ್ತಾ? ಹಾಗಿದ್ರೆ ಒಂದ್ ಕೆಲಸ ಮಾಡು, ಆ ಸಿಲಿಂಡ್ರು ಗ್ಯಾಸು ಬಳಸ್ಕೊಂಡೆ ನನಗೊಂದು ಒಳ್ಳೆ ಟೀ ಮಾಡ್ಕೊಡ್ತೀಯಾ ಅಂತ ಪ್ರಧಾನಮಂತ್ರಿ ಆಕೆಯ ಕೈಯಲ್ಲಿ ಟೀ ಮಾಡ್ಕೊಂಡು ಕುಡಿತಾರಲ್ಲ, ಇದು ಈ ದೇಶದ ಪ್ರಧಾನಮಂತ್ರಿ ಇರುವಂತ ರೀತಿ ಅಂತ ನನಗೆ ಹೇಳಕ್ ಖುಷಿ ಆಗುತ್ತೆ ಮಿತ್ರರೇ. ಅಷ್ಟೇ ಅಲ್ಲ, ರಾಮ ಅಂತಂದ್ರೆ ವಿಷ್ಣುವಿನ ಅವತಾರ. ಗಂಡ ಭಾರತಕ್ಕೆ ಬರೋಕ್ಕಿಂತ ಮುಂಚೆ ಅವನ ಹೆಂಡತಿ ಲಕ್ಷ್ಮಿ ಒಂದು ರೌಂಡ್ ಹೊಡಿದ್ಲಂತೆ ಭಾರತದಲ್ಲಿ. ನಮ್ಮ ಯಜಮಾನರು ಬರ್ಬೋದಾ, ಚೆನ್ನಾಗಿದ್ದಾರಾ, ಇಲ್ಲಿ ತರಲೆ ಮಂತ್ರಿಗಳು ಯಾರು ಇಲ್ಲ ತಾನೆ, ನಮ್ಮ ಯಜಮಾನರನ್ನ ವಿರೋಧಿಸುವಂತ ಶಕ್ತಿಯುತ ಮಂತ್ರಿಗಳು ಯಾರು ಇಲ್ಲ ತಾನೆ ಅಂತ ನೋಡ್ಲಿಕ್ಕೆ ಅಂತ ಬಂದ್ಲು. ಯಾರು ಅಂತ ಪವರ್ಫುಲ್ ಮಿನಿಸ್ಟರ್ಗಳು ಕಾಣಿಸ್ಲಿಲ್ಲ ಅವಳಿಗೆ. ಇವರೆಲ್ಲ ತಮ್ಮನ್ ತಾವು ಪವರ್ಫುಲ್ ಅಂದ್ಕೊಂಡಿರೋದಷ್ಟೇ, ಯಾರು ಪವರ್ಫುಲ್ ಅಲ್ಲ. ಪವರ್ಫುಲ್ ಏನಿದ್ರು ರಾಮ ಅಷ್ಟೇ. ಅವನ ಮುಂದೆ ಇನ್ನೆಲ್ಲರೂ ತಲೆಬಾಗಿ ನಿಲ್ಲಬೇಕು ಅಂತ ಎಲ್ಲರೂ ಪ್ರೂವ್ ಮಾಡಿದ್ರು. ಆದ್ರೆ ಲಕ್ಷ್ಮಿ ಒಂದ್ ರೌಂಡ್ ತಿರುಗಿದ್ಲಲ್ಲ ಈ ದೇಶದಲ್ಲಿ, ಅದರ ಪರಿಣಾಮ ಏನಾಯ್ತು ಗೊತ್ತಾ? ಜಗತ್ತಿನ ಐದನೇ ದೊಡ್ಡ ಶ್ರೀಮಂತ ರಾಷ್ಟ್ರವಾಗಿ ಭಾರತ ಇವತ್ತು ನಿಂತಿದೆ. ಐದನೇ ದೊಡ್ಡ ಶ್ರೀಮಂತ ರಾಷ್ಟ್ರ. ಯಾರು ಮೊದಲನೇವರು? ಅಮೆರಿಕ. ಎರಡನೇದು ಯಾರು? ಎರಡನೇದು ಚೀನಾ, ಮೂರನೇದು ಜರ್ಮನಿ, ನಾಲ್ಕನೇ ಜಪಾನ್, ಐದನೇದು ಭಾರತ. ನಮ್ಮನ್ನು ಇನ್ನೂರು ವರ್ಷಗಳ ಕಾಲ ಆಳಿದ ಇಂಗ್ಲೆಂಡ್ ಇಲ್ಲ, ನಮ್ಮೇಲೆ ಲೂಟಿ ಮಾಡದೆ ಮೆರೆದ್ವಿ ಅಂತ ಹೇಳಿದ್ದು ಅರಬ್ಬರಿಲ್ಲ. ಎಲ್ಲರನ್ನೂ ಹಿಂದಕ್ಕೆ ತಳ್ಳಿ ಬಡತನದ ಬೇಗೆಯಲ್ಲಿ ಬೇಯ್ತಾ ಇದ್ದ ಭಾರತ ಇವತ್ತು ಐದನೇ ಶ್ರೀಮಂತ ರಾಷ್ಟ್ರವಾಗಿದೆ. ನರೇಂದ್ರ ಮೋದಿ ಹೇಳ್ತಾರೆ, ಇನ್ನು ಒಂದೂವರೆ ವರ್ಷ, ನನ್ನ ಮೂರನೇ ಟರ್ಮಿನ ಒಂದೂವರೆ ವರ್ಷದಲ್ಲಿ ನಾಲ್ಕನೇ ಶ್ರೀಮಂತ ರಾಷ್ಟ್ರ ಮಾಡ್ತೀನಿ, ಅಲ್ಲಿಂದ ಆಚೆಗೆ ಒಂದೂವರೆ ವರ್ಷದಲ್ಲಿ ಜಗತ್ತಿನ ಮೂರನೇ ಶ್ರೀಮಂತ ರಾಷ್ಟ್ರವಾಗಿ ಭಾರತವನ್ನ ನಿರ್ಮಾಣ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಇದು ಹೊಸ ಭಾರತ ನರೇಂದ್ರ ಮೋದಿ ನಮ್ಗೆ ಕಟ್ಕೊಟ್ಟಿದ್ದು. ಮಿತ್ರ, ಹೀಗೆ ಹೇಳ್ತಾ ಹೋದ್ರೆ ರಾಮ ಮಂದಿರಕ್ಕಿಂತಲೂ ಮುಂಚೆ ನರೇಂದ್ರ ಮೋದಿ ಏನೇನ್ ಮಾಡಿದ್ರು ಅಂತ ನಾನು ವಿಸ್ತಾರವಾಗಿ ಹೇಳ್ಬೋದು. ಆದ್ರೆ ನಮ್ಮ ಜೀವವನ್ನು ಹೆಂಗ್ ಕಾಪಾಡಿದ್ರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಂಗೆ ತುಂಬಾ ಜನ ಕೇಳ್ತಾರೆ, ಮೋದಿ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರು ಕೊಟ್ರಾ ಅಂತ. ನಿಮ್ಮನ್ನು ಬಹಳ ಜನ ಕೇಳ್ಬೋದು. ನನಗೆ ಉತ್ತರ ಕೊಡಬೇಕು ಅಂತ ನಿಂತಿದ್ದೀನಿ. ಎಲ್ರಿಗೂ ಕರೋನಾ ನೆನಪಿದೆಯೇನ್ರಿ? ಕರೋನಾ ಕಾಲ ನೆನಪಿದೆಯೇನ್ರಿ? ಮುಖಕ್ಕೊಂದು ಮಾಸ್ಕ್ ಹಾಕೊಂಡು ತಿರುಗಾಡ್ತಿದ್ವಲ್ಲ, ನಮ್ಮ ಮಕ್ಕಳಿಗೆ ಸ್ಕೂಲ್ ಇಲ್ಲ, ನಮ್ಮ ಯಜಮಾನರು ಹೊರಗಡೆ ಕೆಲ್ಸಕ್ಕೆ ಹೋಗೋಂಗಿಲ್ಲ, ಎಲ್ಲಾದ್ರೂ ನಾವು ಹೊರಗಡೆ ಕಂಡ್ರೆ ಪೊಲೀಸರು ಲಾಠಿ ಬೀಸ್ತಿದ್ರು. ಅದು ಕರೋನಾ ಕಾಲಘಟ್ಟ ಇತ್ತು. ಮೊದಲನೇ ಕರೋನಾ ವೇವದಲ್ಲಿ ಮನೇಲಿ ಕೂಡ ಹಾಕೊಂಡಿದ್ದ ನಾವು ಎರಡನೇ ಕರೋನಾ ಕಾಲದಲ್ಲಿ ಬೀದಿಗೆ ಬಂದಿದ್ವಲ್ಲ, ಯಾಕೆ ಗೊತ್ತಾ? ನಮ್ಮ ಹತ್ರ ವ್ಯಾಕ್ಸಿನ್ ಇತ್ತು ಅನ್ನೋ ಕಾರಣಕ್ಕೋಸ್ಕರ. ಜಗತ್ತಿನ ಮೂವತ್ತು ರಾಷ್ಟ್ರಗಳು ವ್ಯಾಕ್ಸಿನ್ಗೆ ಪ್ರಯತ್ನ ಪಡ್ತಿದ್ವು. America, Russia, Germany, Japan, France, England, China, ಎಲ್ಲಾ ರಾಷ್ಟ್ರಗಳು ಇದ್ವು, ಎಲ್ಲ ಶ್ರೀಮಂತ ರಾಷ್ಟ್ರಗಳು. ಅದರಲ್ಲಿ ಭಾರತವೂ ಇತ್ತು. ಆದ್ರೆ ವ್ಯಾಕ್ಸಿನ್ ಫೈನಲಿ ಕಂಡುಹಿಡಿದಿದ್ದು ಎಷ್ಟು ರಾಷ್ಟ್ರ ಗೊತ್ತಾ? ಐದೇ ರಾಷ್ಟ್ರ. ಶ್ರೀಮಂತ ರಾಷ್ಟ್ರ ಅಮೆರಿಕ ವ್ಯಾಕ್ಸಿನ್ ಕಂಡುಹಿಡಿದ್ರು, ಎಲ್ಲರೂ ಹೂ ಅಂತಾರೆ. ರಷ್ಯಾ ಶ್ರೀಮಂತ ರಾಷ್ಟ್ರ, ವ್ಯಾಕ್ಸಿನ್ ಕಂಡುಹಿಡಿದ್ರು ಸರಿ. ಇಂಗ್ಲೆಂಡು ಶ್ರೀಮಂತ ರಾಷ್ಟ್ರ, ಲೂಟಿ ಮಾಡಿದ್ರು ನಮ್ಮನ್ನು ಇನ್ನೂರು ವರ್ಷಗಳ ಕಾಲ, ದುಡ್ಡಿದೆ ಅವರ ಹತ್ರ, ಮಾಡಿರಬಹುದು. ನಾಲ್ಕನೇದು ಚೀನಾ, ವೈರಸ್ಸೇ ಅವರದ್ದು, ಹಿಂಗಾಗಿ ವ್ಯಾಕ್ಸಿನ್ ಕಂಡುಹಿಡಿಯೋದ್ರಲ್ಲಿ ಬಹಳ ದೊಡ್ಡ ಸಾಧನೆ ಏನೂ ಇಲ್ಲ, ಮಾಡಿರಬಹುದು. ಐದನೇ ರಾಷ್ಟ್ರ ಯಾವ್ದು ಗೊತ್ತೇನ್ರಿ? ಯಾವುದನ್ನ ಹೀನ ದೀನ ಕೃಪಣ ದರಿದ್ರ ಬಡ ರಾಷ್ಟ್ರ ಅಂತ ಕರಿತಿದ್ರು, ಹಳ್ಳಿ ಜನರೇ ತುಂಬಿಕೊಂಡಿರುವಂತ ರಾಷ್ಟ್ರ ಅಂತ ಕರೆದಿದ್ರು, ಬಯಲು ಶೌಚಾಲಯಕ್ಕೆ ಹೋಗುವಂತ ಜನ ಅಂತ ಕರಿತಿದ್ರು, ಯಾರು ಮೂರ್ತಿ ಪೂಜೆ ಮಾಡ್ತಾರೆ ಅಂತ ಅವಹೇಳನ ಮಾಡ್ತಾ ಇದ್ರು, ಅಂತ ಹಿಂದೂ ರಾಷ್ಟ್ರ ಭಾರತ ಐದನೇ ರಾಷ್ಟ್ರವಾಗಿ ವ್ಯಾಕ್ಸಿನ್ ನ ಕಂಡಿಡುತ್ತಲ್ಲ, ಒಂದೊಂದಲ್ಲ ಎರಡೆರಡು ವ್ಯಾಕ್ಸಿನ್. ಮಿತ್ರ, ಈಗ ಪ್ರಾಮಾಣಿಕವಾಗಿ ಹೇಳಿ, ಎರಡು ವ್ಯಾಕ್ಸಿನ್ ನಾವು ಕಂಡುಹಿಡಿದ್ವಿ. ಅಮೆರಿಕಾದ ಒಂದು ವ್ಯಾಕ್ಸಿನ್ ನ ಬೆಲೆ ಮೂರ್ ಸಾವಿರ ರೂಪಾಯಿ ಇತ್ತು, ಒಂದು ವ್ಯಾಕ್ಸಿನ್ ನ ಬೆಲೆ. ಭಾರತದ ಒಂದು ವ್ಯಾಕ್ಸಿನ್ ನ ಬೆಲೆ ಎಷ್ಟಿತ್ತು ನೆನಪಿದೆಯಾ ಯಾರಿಗಾದ್ರೂ?
ಕರೆಕ್ಟ್. ದುಡ್ಡು ಕೊಟ್ಟಿದ್ರೆ ನೆನಪಿರೋದಲ್ಲ, ಬಹಳ ಜನರಿಗೆ ನೆನಪೇ ಇಲ್ಲ. ಹೋಗೋಗಿ ಹಾಕ್ಸ್ಕೊಂಬಂದಿದೀವಿ, ಹಾಕಿ ನನಗೊಂದು ನನಗೊಂದು ಹಾಕಿ ಅಂತ ಖುಷಿಯಾಗಿ ಹಾಕ್ಸ್ಕೊಂಬಂದಿದ್ದೀವಿ ನಾವು. ಆದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಕರೆಕ್ಟು, ಫ್ರೀ ಹಾಕ್ಸ್ಕೊಂಡ್ ಬಂದಿದ್ದೀವಿ, ದುಡ್ಡು ಕೊಟ್ಟಿದ್ರೆ ನೆನಪಿರುತ್ತಲ್ಲ ಅಂತ ಅದಕ್ಕೆ ಹೇಳಿದ್ ನಾನು. ನಾನು ಇಲ್ಲಿರೋ ಕೆಲವರನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಅಥವಾ ಯಾರಾದ್ರೂ ಕಾಂಗ್ರೆಸ್ ಇದ್ರೆ ಇನ್ನೊಂದು ಕ್ಷಣ ತಲೆ ಬಗ್ಗಿಸ್ಬಿಡಿ, ಇನ್ ಪದೇ ಪದೇ ಹಿಂಗ್ ಹೇಳಲ್ಲ ನಾನು. ನಂಗೆ ನಾಚಿಕೆ ಅನ್ಸುತ್ತೆ ಈ ವಿಚಾರ ಹೇಳ್ಬೇಕಾದಾಗ. ಯಾಕೆ ಗೊತ್ತೇನು ಯಾಕೆ ಗೊತ್ತೇನು ಕಾಂಗ್ರೆಸ್ಸಿನ ಲೀಡರ್ಗಳು ಅವಾಗ ಏನಂದ್ರು ಗೊತ್ತಾ? ಅಮೆರಿಕಾದ ವ್ಯಾಕ್ಸಿನ್ಗಳು ಬಹಳ ಶ್ರೇಷ್ಠ, ಇಂಡಿಯನ್ ವ್ಯಾಕ್ಸಿನ್ಗಳು ಸಬ್ ಸ್ಟ್ಯಾಂಡರ್ಡು, ಯಾರು ಅದನ್ನು ಹಾಕಿಸ್ಕೊಳ್ಳಲ್ಲ ಅಂತ ಅವರೇ ಪ್ರಚಾರ ಶುರು ಮಾಡಿದ್ರು. ಪಿ ಚಿದಂಬರಂ ಅನ್ನುವಂತ ಕಾಂಗ್ರೆಸ್ ಲೀಡರು ಏನ್ ಹೇಳಿದ ಗೊತ್ತಾ? ಈ ಭಾರತದ ವ್ಯಾಕ್ಸಿನ್ಗಳಿಗೆ ಕ್ವಾಲಿಟಿ ಇಲ್ಲ, ಭಾರತದಲ್ಲಿ ನೂರು ಕೋಟಿ ಜನರಿಗೆ ಪ್ರೊಡ್ಯೂಸ್ ಮಾಡಿ ಕೊಡಬಹುದಾದ ಸಾಮರ್ಥ್ಯ ಇಲ್ಲ ಭಾರತೀಯರಿಗೆ ಅಂತ ಪುಂಖಾನುಪುಂಖವಾಗಿ ಸುಳ್ಳು ಹೇಳಿದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ಏನು ಅಂತಂದ್ರೆ, ಭಾರತದ ವ್ಯಾಕ್ಸಿನ್ ಅತ್ಯುತ್ಕೃಷ್ಟವಾದ ವ್ಯಾಕ್ಸಿನ್, ಅಮೆರಿಕಾದ ವ್ಯಾಕ್ಸಿನ್ ಯಾರ್ಯಾರು ತಗೊಂಡಿದ್ದಾರೋ ಅವರಿಗೆ ಹದಿಮೂರು ಬಗೆಯ ಹೊಸ ಕಾಯಿಲೆಗಳು ಬಂದಿವೆ. ಭಾರತದ ವ್ಯಾಕ್ಸಿನ್ ತಗೋ ಯಾರ್ಯಾರು ತಗೊಂಡಿದ್ದಾರೋ ಸೇಫ್ ಆಗಿದ್ದಾರೆ ಅಂತ ನಮ್ ಸೇಫ್ಟಿ ಕುರಿತಂತೆ ಗಮನ ವಹಿಸಿದ್ರಲ್ಲ, ಅದು ನರೇಂದ್ರ ಮೋದಿ ಅವರು. ಮಿತ್ರ, ಇಷ್ಟೇ ಆಗ್ಲಿಲ್ಲ, ನೂರು ಕೋಟಿ ಜನರಿಗೆ ವ್ಯಾಕ್ಸಿನ್ ಕೊಟ್ಟ ನಂತರ ಜಗತ್ತಿನ ಬಡ ರಾಷ್ಟ್ರಗಳು ಕೈ ಚಾಚಿದ್ವು ಅಮೆರಿಕಾದ ಎದುರುಗಡೆ, ನಮಗ್ ವ್ಯಾಕ್ಸಿನ್ ಕೊಡಲ್ವಾ? ಅಮೆರಿಕ ಹೇಳ್ತು ವ್ಯಾಕ್ಸಿನ್ ಕೊಡ್ತೀನಿ, ಆದ್ರೆ ಮೂರ್ ಸಾವಿರ ರೂಪಾಯಿ ವ್ಯಾಕ್ಸಿನ್, ನಾನು ಎಷ್ಟು ಲಾಭ ಕೇಳ್ತೀನೋ ಅಷ್ಟು ಸೇರಿಸಿ ಕೊಡಬೇಕು, ನಿಮ್ಗೆ ದುಡ್ಡು ಕೊಡೋ ಕೆಪಾಸಿಟಿ ಇಲ್ಲ ಅಂದ್ರೆ ನಿಮ್ ದೇಶದ ಆಸ್ತಿ ಮಾರಿ ಅಂದ್ರು. ಆಗ ಅನೇಕ ರಾಷ್ಟ್ರಗಳು ಭಾರತದ ಕಡೆ ತಿರುಗಿ ನಮಗ್ ವ್ಯಾಕ್ಸಿನ್ ಕೊಡಲ್ವಾ ಅಂತಂದ್ರೆ ಭಾರತ ಏನಂತ ಗೊತ್ತಾ, ವ್ಯಾಕ್ಸಿನ್ ಕೊಡ್ತೀನಿ, ಆದ್ರೆ ಒಂದೇ ಒಂದು ಕಂಡೀಷನ್ ಏನು ಅಂದ್ರೆ ಒಂದ್ ರೂಪಾಯಿ ಲಾಭ ಬೇಡ, ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಒಂದು ವ್ಯಾಕ್ಸಿನ್ ಖರ್ಚಾಗಿದೆ ನನಗೆ, ಅಷ್ಟು ಕೊಟ್ರೆ ಸಾಕು ಅಂತ ಬಹಳ ಪ್ರೀತಿಯಿಂದ ಹೇಳಿದ ರಾಷ್ಟ್ರ ನಮ್ದು ಮಾತ್ರ. ಆಮೇಲೆ ಏನಾಯ್ತು ಗೊತ್ತಾ ಮಿತ್ರ, ಅನೇಕ ಬಡ ರಾಷ್ಟ್ರಗಳು ಕೇಳಿದ್ವು, ಅಷ್ಟು ದುಡ್ಡು ನಮ್ಮ ಹತ್ರ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಭಾರತ ಹೇಳ್ತು ತಲೆ ಕೆಡಿಸ್ಕೊಳ್ಬೇಡಿ, ಫ್ರೀಯಾಗಿ ನಿಮ್ಗೆ ವ್ಯಾಕ್ಸಿನ್ ಕೊಡ್ತೀವಿ ಅಂತ ಜಗತ್ತಿನ ಇಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಫ್ರೀ ವ್ಯಾಕ್ಸಿನ್ ಕೊಟ್ಟಿದ್ದು. ವಾಹ್, ಬಹಳ ಖುಷಿ ಅನ್ನಿಸ್ತ್ರಿ ನೀವು ಚಪ್ಪಾಳೆ ಹೊಡೆದಿದ್ದಕ್ಕೆ. ಪ್ರಿಯಾಂಕ್ ಖರ್ಗೆ ಅವರು ಹಿಂದೂ ಸಂಸ್ಕೃತಿಯನ್ನ ಧಿಕ್ಕರಿಸ್ತಾರೆ, ವಿರೋಧಿಸ್ತಾರೆ. ಆದ್ರೆ ಅವರ ಕ್ಷೇತ್ರದ ಚಿತ್ತಾಪುರದ ಜನ ಜೀವ ಉಳಿಸುವ ಔಷಧಿಯನ್ನ ಫ್ರೀಯಾಗಿ ಕೊಟ್ಟಿದ್ದೀವಿ ಅಂತ ಒಂದ್ ಐದು ರೂಪಾಯಿ ಪೆನ್ನಿಗೆ ಐವತ್ತು ರೂಪಾಯಿ ಪ್ರಾಫಿಟ್ ಮಾಡಿದ್ರೆ ಜನ ಸಂಭ್ರಮಿಸುವಾಗ ಜೀವ ಉಳಿಸುವ ಔಷಧಿಯನ್ನ ಫ್ರೀಯಾಗಿ ಕೊಟ್ಟಿದ್ದೀವಿ ಅಂದ್ರೆ ಚಪ್ಪಾಳೆ ಹೊಡಿತೀರಲ್ಲ, ಇದು ಹಿಂದೂ ಸಂಸ್ಕೃತಿ ಮಿತ್ರರೇ. ನೀವು ಬೇಡ ಅಂತಂದ್ರು ಈ ನಾಡಿನ ನರನಾಡಿಗಳಲ್ಲಿ ಹಿಂದೂ ಸಂಸ್ಕೃತಿ ಹರಿತಾ ಇದೆ. ಜಗತ್ತೆಲ್ಲ ಸುಖವಾಗಿರ್ಲಿ ಅಂತ ಜಗತ್ತಿನ ಇಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ವ್ಯಾಕ್ಸಿನ್ ತಲುಪಿಸಿದ ರಾಷ್ಟ್ರ ಭಾರತ. ನೂರಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಮೂವತ್ತು ಕೋಟಿಗೂ ಹೆಚ್ಚು ವ್ಯಾಕ್ಸಿನ್ ಕೊಟ್ಟಿದ್ದೀವಿ, ಇಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಫ್ರೀ ವ್ಯಾಕ್ಸಿನ್.
ನೂರ ಐವತ್ತಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಕರೋನಾ ಸಂಬಂಧಿತ ಔಷಧಿಯನ್ನ ಕೊಟ್ಟಿರುವಂತ ರಾಷ್ಟ್ರ ನನ್ನ ಭಾರತ ಎನ್ನುವಂತ ಹೆಮ್ಮೆ ನನಗಿದೆ. ಅದು ನರೇಂದ್ರ ಮೋದಿ ಭಾರತವನ್ನ ಡೆವಲಪ್ ಮಾಡಿದ್ದು. ಇಷ್ಟೇ ಅಲ್ಲ, ಅಲ್ಲಿ ಎರಡು ಚಿತ್ರ ಇದೆ, ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಸ್ವಲ್ಪ ಗಂಭೀರವಾಗಿ ನೋಡಿ. ಬ್ರೆಜಿಲ್ ಅನ್ನುವಂತ ಒಂದು ರಾಷ್ಟ್ರ ಇದೆ. ಆ ರಾಷ್ಟ್ರದ ಅಧ್ಯಕ್ಷ ಏನ್ ಕೇಳ್ಕೊಂಡ ಗೊತ್ತಾ? ನಮಗೂ ವ್ಯಾಕ್ಸಿನ್ ಕಳಿಸ್ಕೊಡ್ತೀನಿ ಅಂದ್ರಿ, ನಿಮ್ ದೇಶದ ಕಾಂಗ್ರೆಸ್ನವ್ರು ಗಲಾಟೆ ಮಾಡ್ಬಿಟ್ಟಿದ್ದಾರೆ ಅಂತ ವ್ಯಾಕ್ಸಿನ್ ಕಳಿಸೋದನ್ನ ತಡೆದು ಬಿಟ್ಟಿದ್ದೀರಿ, ನಮ್ ದೇಶದ ಜನ ಇಲ್ಲಿ ಗಲಾಟೆ ಮಾಡ್ತಿದ್ದಾರೆ, ಅವ್ರ ಪ್ರಾಣ ಹೋಗ್ತಾ ಇದೆ, ವ್ಯಾಕ್ಸಿನ್ ಕೊಡಲ್ವಾ ಅಂತ ಕೇಳಿದ್ರೆ ಅವ್ರ ಗಲಾಟೆ ತಾಳಲಾಗದೆ ನರೇಂದ್ರ ಮೋದಿಯವರು ಒಂದು ಕನ್ಸೈನ್ಮೆಂಟ್ ವ್ಯಾಕ್ಸಿನ್ ಕಳಿಸ್ಕೊಟ್ರು. ಮೇಲಿನ ಚಿತ್ರ ಅದು. ಆ ವ್ಯಾಕ್ಸಿನ್ ಬಂದ ತಕ್ಷಣ ಆ ಚಿತ್ರದ ಜೊತೆಗೆ ಎರಡನೇ ಚಿತ್ರವನ್ನ ಬ್ರೆಜಿಲ್ನ ಅಧ್ಯಕ್ಷ ಟ್ವೀಟ್ ಮಾಡಿದ, ಅಂದ್ರೆ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕ್ದ ಅಂತ ಇಟ್ಕೊಳ್ಳಿ. ಆ ಟ್ವೀಟ್ ಅಲ್ಲಿ ಏನ್ ಬರ್ದಿದ್ದಾನೆ ಗೊತ್ತಾ? ನಾನು ನಿಮ್ಗೆ ಬರ್ದಿರೋದು ಏನು ಅಂತ ಹೇಳ್ತೀನಿ. ಮೇಲೆ ಇಂಗ್ಲಿಷ್ ನಲ್ಲಿ, ಅದ್ರ ಕೆಳಗಡೆ ಸಂಸ್ಕೃತದಲ್ಲಿ ಧನ್ಯವಾದ ಭಾರತ ಅಂತ ಬರೆದಿದ್ದಾನೆ. ಕೆಳಗಡೆ ಬ್ರೆಜಿಲಿಯನ್ ಭಾಷೆಯಲ್ಲಿ, ಅವ್ರ ಭಾಷೆಯಲ್ಲಿ ಆಬ್ರಿಗ್ಯಾಡೋ ಇಂಡಿಯಾ ಅಂತ ಬರೆದಿದ್ದಾನೆ. ಮಧ್ಯ ಒಂದು ಚಿತ್ರ ಇದೆ, ಸರಿಯಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. ಆ ಕಡೆ ಗ್ರೇ ಕಲರ್ ಅಲ್ಲಿ ಭಾರತ ಇದೆ, ಈ ಕಡೆ ಬ್ರೆಜಿಲ್ ಇದೆ. ಅದ್ರ ಮಧ್ಯೆ ಸಂಜೀವಿನಿ ಪರ್ವತವನ್ನು ಹೊತ್ಕೊಂಡು ಆಂಜನೇಯ ಹಾರ್ ಹೋಗ್ತಾ ಇರುವಂತ ಚಿತ್ರವನ್ನ ಹಾಕಿ ಧನ್ಯವಾದ ಭಾರತ ಅಂದಿದ್ದಾನೆ. ಏನ್ ಹೆಮ್ಮೆ ಇದು! ಅವನ ಅರ್ಥ ಏನ್ ಗೊತ್ತೇನು? ಆವತ್ತು ಜೀವ ಉಳಿಸ್ಲಿಕ್ಕೆ ಸಂಜೀವಿನಿ ತಗೊಂಡ್ ಬಂದಿದ್ದ ಆಂಜನೇಯ ಇವತ್ತು ಬ್ರೆಜಿಲ್ ಜನರ ಜೀವ ಉಳಿಸ್ಲಿಕ್ಕೆ ಸಂಜೀವಿನಿ ತಗೊಂಡ್ ಬಂದಿದ್ದಾನೆ. ಈ ಬಾರಿ ಸಂಜೀವಿನಿ ಸ್ವಲ್ಪ ಚೇಂಜ್ ಆಗಿದೆ, ಅದು ಪರ್ವತದ ರೂಪದಲ್ಲಿಲ್ಲ, ಸಿರಿಂಜ್ ರೂಪದಲ್ಲಿದೆ ಅಂತ ಸಿರಿಂಜಿನ ಚಿತ್ರ ಮೇಲೆ ಹಾಕಿ ಅದನ್ನ ಟ್ವೀಟ್ ಮಾಡಿ ಭಾರತೀಯರಿಗೆ ಹೆಮ್ಮೆಯಿಂದ ಧನ್ಯವಾದ ಹೇಳ್ತಾನಲ್ಲ, ಖುಷಿ ಅನ್ಸಲ್ವೇನ್ರಿ ಮಿತ್ರ? ನಾನು ಒಂದೇ ಮಾತು ಹೇಳ್ಬೋದು ನಿಮ್ಗೆ, ಯಾರ್ಯಾರು ಇಲ್ಲಿ ತರುಣರಿದ್ದೀರೋ ಹೆಮ್ಮೆಯಿಂದ ಏನ್ ಹೇಳ್ಬೋದು ಗೊತ್ತೇನು? ಬ್ರೆಜಿಲ್ ಅನ್ನೋ ರಾಷ್ಟ್ರ ಎಲ್ಲಿವರೆಗೂ ಬದುಕಿರುತ್ತೋ ಅಲ್ಲಿವರೆಗೂ ಏನ್ ಹೇಳುತ್ತೆ ಗೊತ್ತಾ? ಆ ರಾಷ್ಟ್ರ ಹೇಳುತ್ತೆ, ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜೀವಂತವಾಗಿ ಉಳ್ಕೊಂಡ್ವಿ ಅಂತಂದ್ರೆ ಅದಕ್ಕೆ ಕಾರಣವಾಗಿದ್ದು ಭಾರತ ಅಂತ ನನ್ನ ದೇಶದ ಬಗ್ಗೆ ಗೌರವ ಹೇಳುವಂತ ಸಾಧ್ಯತೆ ಇದೆಯಲ್ಲ, ಅದು ನರೇಂದ್ರ ಮೋದಿ ನಮ್ಗೆ ಮಾಡಿಕೊಟ್ಟಿದ್ದು. ಆದ್ರೆ ಇದರ ಲಾಭ ಇಲ್ಲ ಅಂತ ತಿಳ್ಕೊಳ್ಬೇಡಿ. ಇದರ ಲಾಭ ಹೆಂಗಾಯ್ತು ಅಂತಂದ್ರೆ, ಇದು ಯಮನ್ ಅಲ್ಲಿ ನಡೆದ ಗಲಾಟೆ. ಯಮನ್ ಅಂತ ಒಂದು ದೇಶ, ಆ ದೇಶದ ಮೇಲೆ ಸೌದಿ ಅರೇಬಿಯಾದವರು, ಮುಸ್ಲಿಂ ರಾಷ್ಟ್ರದವರು ಬಾಂಬ್ ಹಾಕ್ತಾ ಇದ್ರು. ಬಾಂಬ್ ಹಾಕುವಾಗ ಯಮನ್ ದೇಶದಲ್ಲಿ ನಮ್ಮ ದೇಶದ ಒಂದು ಮೂರುವರೆ ಸಾವಿರ ಜನ ಸಿಕ್ಕಾಕೊಂಡಿದ್ರು. ಅವ್ರು ನರೇಂದ್ರ ಮೋದಿ ಅವ್ರನ್ನ ಕಾಪಾಡಿ ಕಾಪಾಡಿ ಅಂತ ಕೇಳಿದ ತಕ್ಷಣ ನರೇಂದ್ರ ಮೋದಿ ಏನ್ ಮಾಡಿದ್ರು ಗೊತ್ತಾ? ಸೌದಿ ಅರೇಬಿಯಾದ ರಾಜರುಗಳಿಗೆ ಮಾತನಾಡಿದ್ರು. ಮಾತನಾಡಿ ಹೇಳಿದ್ರು, ಒಂದ್ ವಾರ ಬಾಂಬ್ ಹಾಕೋದನ್ನ ನಿಲ್ಲಿಸಿ ನಮ್ ಜನರನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ಅಂತ. ಸೌದಿ ಅರೇಬಿಯಾ ಹೇಳ್ತು, ಒಂದು ವಾರ ಕಷ್ಟ, ಪ್ರತಿದಿನ ಮೂರ್ ಮೂರು ಗಂಟೆ ಬಾಂಬ್ ಹಾಕೋದು ನಿಲ್ಲಿಸ್ತೀನಿ, ಆಗ ನಿಮ್ ಜನರನ್ನ ಕರ್ಕೊಂಡ್ ಬನ್ನಿ ಅಂತ. ಪ್ರತಿದಿನ ಏಳರಿಂದ ಹತ್ತು ಅಥವಾ ಎಂಟರಿಂದ ಹನ್ನೊಂದು ಬಾಂಬ್ ಹಾಕೋದನ್ನ ನಿಲ್ಲಿಸುವಂತ ಪ್ರಯತ್ನ ಮಾಡ್ಲಾಗ್ತಿತ್ತು. ಕೊನೆಗೇನಾಗ್ತಿತ್ತು ಗೊತ್ತಾ? ಆ ಟೈಮ್ನಲ್ಲಿ ನಮ್ ಜನರನ್ನ ಬಂದರಿಗೆ ಕರ್ಕೊಂಡ್ ಬಂದು ಆ ದೊಡ್ಡ ಹಡಗಿನಲ್ಲಿ ಮೂರುವರೆ ಸಾವಿರಕ್ಕೂ ಹೆಚ್ಚು ಜನರನ್ನ ಭಾರತಕ್ಕೆ ಸೇಫ್ ಆಗಿ ಕರ್ಕೊಂಡ್ ಬಂದ ಲೀಡರ್ ನರೇಂದ್ರ ಮೋದಿ.
ಮಜಾ ಏನ್ ಗೊತ್ತಾ? ಭಾರತೀಯರು ಹಿಂಗ್ ಕರ್ಕೊಂಡ್ ಬರ್ಬೇಕಾದ್ರೆ ಅಮೆರಿಕ, ಜರ್ಮನಿ ತರದ ರಾಷ್ಟ್ರಗಳವ್ರು ಕೇಳಿದ್ರು, ಹೆಂಗಿದ್ರು ನಿಮ್ಮವ್ರನ್ನ ಕರ್ಕೊಂಡ್ ಬರ್ತಿದ್ದೀರಾ, ನಮ್ಮವರು ಕೆಲವರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ಕರ್ಕೊಂಡ್ ಬಂದ್ಬಿಡ್ರಲ್ಲ ಅಂತ. ನಾವು ಕರ್ಕೊಂಡ್ ಬಂದ್ವಿ ರೀ. ಒಂದ್ ಕಾಲದಲ್ಲಿ ನಾವು ಅಮೆರಿಕಾದವ್ರನ್ನ ನಮ್ಮವ್ರನ್ನ ಕಾಪಾಡಿ ಅಂತ ಕೇಳ್ತಿದ್ವಿ. ಇವತ್ ನಾವು ನಮ್ಮವರು ಅವರನ್ನ ಕಾಪಾಡುವಂತ ಸ್ಥಿತಿಗೆ ಬಂತಲ್ಲ. ಭಾರತವನ್ನ ಈ ಸ್ಥಿತಿಗೆ ತಂದಿದ್ದು ನರೇಂದ್ರ ಮೋದಿ. ಕೋವಿಡ್ ಕಾಲದಲ್ಲಿ ಎರಡೂವರೆ ಕೋಟಿಗೂ ಹೆಚ್ಚು ಜನರನ್ನ ನರೇಂದ್ರ ಮೋದಿ ಪಾರ್ ಮಾಡಿದ್ರು ಬೇರೆ ಬೇರೆ ದೇಶಗಳಿಂದ. ಅದಂತೂ ಅದ್ಭುತವಾದ ಘಟನೆ. ನೀವೆಲ್ಲ ಈ ಪತ್ರಕರ್ತರು ರಿಪೋರ್ಟ್ ಮಾಡಿದ್ದನ್ನು ಓದಿದ್ದೀರಿ. ರಷ್ಯಾ ಉಕ್ರೇನ್ ನಲ್ಲಿ ಯುದ್ಧ ನಡೆಯುವಾಗ ಉಕ್ರೇನ್ ನಲ್ಲಿದ್ದ ಭಾರತೀಯ ವಿದ್ಯಾರ್ಥಿಗಳು ಕೂಗಾಡ್ಲಿಕ್ಕೆ ಶುರು ಮಾಡಿದ್ರು. ಬಹಳ ಜನ ವಿದ್ಯಾರ್ಥಿಗಳಿದ್ರು, ಕಾಪಾಡಿ ಕಾಪಾಡಿ ಅಂತ. ನರೇಂದ್ರ ಮೋದಿ ರಷ್ಯಾಕ್ಕೂ ಮಾತನಾಡಿದ್ರು, ಉಕ್ರೇನ್ಗೂ ಮಾತನಾಡಿ ಒಂದ್ ಸೇಫ್ ಪ್ಯಾಸೇಜ್ ಕ್ರಿಯೇಟ್ ಮಾಡಿದ್ರು. ಟ್ರೈನ್ ಅಲ್ಲಿ ನಮ್ಮ ಹುಡುಗರು ಪಾಸ್ ಆಗಿ ಬರಬೇಕು, ಬಾರ್ಡ್ರಿಗೆ ಬರಬೇಕು. ಆ ಉಕ್ರೇನ್ ನ ಬಾರ್ಡರ್ ಇಂದ ಪಕ್ಕದ ರಾಷ್ಟ್ರ ಪೋಲೆಂಡ್ಗೆ ದಾಟ್ಕೊಂಡ್ ಬರಬೇಕು ಅಂತ ನಮ್ಮವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ಲಾಗಿತ್ತು. ದಾಟಬೇಕಾದ್ರೆ ಇಂಡಿಯನ್ ಫ್ಲಾಗ್ ಹಿಡ್ಕೊಂಡ್ ಬನ್ನಿ ಅಂತ. ಯಾರ್ಯಾರು ಇಂಡಿಯನ್ ಫ್ಲಾಗ್ ಹಿಡ್ಕೊಂಡ್ ಬಂದ್ರೋ ಅವ್ರನ್ನೆಲ್ಲ ದಾಟಿಸಿದ್ರು ಉಕ್ರೇನ್ನ ಸೈನಿಕರು. ಪಾಕಿಸ್ತಾನದ ಫ್ಲಾಗ್ ಹಿಡ್ಕೊಂಡ್ ಬಂದು ಅವ್ರಿಗೆ ತಲೆ ಕೊಟ್ಟು ಹೋಗಿ ಒಳಗೆ ಅಂತ ವಾಪಸ್ ಕಳಿಸಿದ್ರು. ಮಿತ್ರ, ನೀವು ಪತ್ರಿಕೆಗಳಲ್ಲಿ ಓದಿರಿ, ಅವತ್ತು ಪಾಕಿಸ್ತಾನದ ವಿದ್ಯಾರ್ಥಿಗಳು ಏನ್ ಮಾಡಿದ್ರು ಗೊತ್ತಾ? ಹೆಂಗೋ ಒಂದು ಭಾರತದ ಫ್ಲಾಗ್ ಅನ್ನ ಸಂಪಾದಿಸ್ಕೊಂಡು ಅದನ್ನ ಕೈಯಲ್ಲಿ ಹಿಡ್ಕೊಂಡು ಗಡಿ ದಾಟಿ ಬರಬೇಕಾದಂತ ಸ್ಥಿತಿ ಬಂತಲ್ಲ. ಹೊಸ ಭಾರತ ಹಿಂಗಿದೆ. ನರೇಂದ್ರ ಮೋದಿ ಹಿಂದಿಯಲ್ಲಿ ಒಂದು ಮಾತಿದೆ, ನಿಮ್ಗೆಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ, ಬಾಪ್ ಬಾಪ್ ಹಿ ಹೋತಾ ಹೈ ಅಂತ. ಅಪ್ಪ ಯಾವತ್ತಿದ್ರು ಅಪ್ಪನೇ. ಪಾಕಿಸ್ತಾನದ ಅಪ್ಪ ಯಾರು ಅಂತ ಕೇಳಿದ್ರೆ ಅದು ಹಿಂದೂಸ್ತಾನ ಅಂತ ನರೇಂದ್ರ ಮೋದಿ ಸ್ಪಷ್ಟವಾಗಿ ಹೇಳಿದ್ರು. ಈ ಅಯೋಗ್ಯರು ಕೆಲವರು ಕೂತ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರನ್ನ ಸಮರ್ಥಿಸ್ಕೊಂಡು ನಿಂತಿರ್ತಾರಲ್ಲ, ಅಂಥವ್ರಲ್ಲ ಮಿತ್ರರೇ. ನರೇಂದ್ರ ಮೋದಿ ಪಾಕಿಸ್ತಾನಕ್ಕೂ ಬುದ್ಧಿ ಕಲಿಸಬಲ್ಲಂತ ಒಬ್ಬ ಅಪರೂಪದ ವ್ಯಕ್ತಿ ಅನ್ನೋದನ್ನ ನಾವ್ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಮೂರು ಆಪರೇಷನ್ ಮಾತ್ರ ಹೇಳಿದ್ದೀನಿ. ಈ ತರದ ಅನೇಕ ಆಪರೇಷನ್ಗಳನ್ನ ಒಂಬತ್ತು ವರ್ಷಗಳಲ್ಲಿ ಮಾಡಿ ನರೇಂದ್ರ ಮೋದಿ ಈ ದೇಶದ ಜನರನ್ನ ಕಾಪಾಡಿದ್ದಾರೆ. ಬರೀ ಜನರಲ್ಲ, ಇತ್ತೀಚೆಗಷ್ಟೇ ಕತಾರ್ನಲ್ಲಿ ಸಿಕ್ಕಾಕೊಂಡಿದ್ದಂತ ಎಂಟು ನೇವಲ್ ಆಫೀಸರ್ಗಳು, ಇಲ್ಲಿ ಆರು ಜನರ ಫೋಟೋ ಇದೆ. ಇವರೆಲ್ಲರೂ ಏನ್ ಮಾಡ್ತಿದ್ರು ಗೊತ್ತಾ? ಅಲ್ಲಿ ಗೂಢಚರ್ಯ ನಡೆಸ್ತಾ ಇದ್ರು ಅಂತ ಅವ್ರು ಹೇಳ್ತಾರೆ ಕತಾರ್ನವರು. ಅದನ್ನ ಹೇಳ್ಕೊಂಡು ಇವ್ರನ್ನ ಬಂಧಿಸಲಾಯ್ತು. ಆಮೇಲೆ ಏನಾಯ್ತು, ಈ ಎಂಟೂ ಜನರಿಗೆ ಕತಾರ್ನವರು ಮರಣದಂಡನೆ ಶಿಕ್ಷೆ ಕೊಟ್ಟರು. ಮರಣದಂಡನೆ ಶಿಕ್ಷೆ. ನರೇಂದ್ರ ಮೋದಿ ತಮ್ಮ ರಾಜತಾಂತ್ರಿಕ ಶಕ್ತಿಯನ್ನ ಬಳಸಿಕೊಂಡು ಒಂದೇ ತಿಂಗಳಲ್ಲಿ, ಒಂದ್ ಒಂದೂವರೆ ತಿಂಗಳಲ್ಲಿ ಮರಣದಂಡನೆಯನ್ನ ಸಾಮಾನ್ಯ ಶಿಕ್ಷೆಯಾಗಿ ಕನ್ವರ್ಟ್ ಮಾಡಿಸಿದ್ರು. ಆದ್ರೂ ಅವ್ರಿಗೆ ಸಮಾಧಾನ ಆಗ್ಲಿಲ್ಲ. ನೆಕ್ಸ್ಟ್ ಏನ್ ಮಾಡಿದ್ರು ಗೊತ್ತಾ? ಒಮನ್ ಅನ್ನೋ ಮುಸ್ಲಿಂ ರಾಷ್ಟ್ರ, ಇರಾನ್ ಅನ್ನೋ ಮುಸ್ಲಿಂ ರಾಷ್ಟ್ರದ ಪ್ರೆಷರ್ ಹಾಕಿಸಿ, ಕೊನೆಗೆ ಅಮೆರಿಕಾದ ಪ್ರೆಷರ್ ಹಾಕಿಸಿ, ತಾನೂ ಇಂಡಿವಿಜುವಲ್ ಪ್ರೆಷರ್ ಹಾಕಿ ಕತಾರ್ ಅನ್ನೋ ಮುಸ್ಲಿಂ ರಾಷ್ಟ್ರ ನನ್ನ ದೇಶದ ಎಂಟು ನೇವಲ್ ಆಫೀಸರ್ಗಳಿಗೆ ಕ್ಷಮಾದಾನ ಮಾಡಿ ಗೌರವದಿಂದ ಭಾರತಕ್ಕೆ ಕಳಿಸುವಂತೆ ಮಾಡಿದ್ರಲ್ಲ, ಇದು ನರೇಂದ್ರ ಮೋದಿಯವರ ಸಾಮರ್ಥ್ಯ ಅಂತ. ಇದು ನರೇಂದ್ರ ಮೋದಿಯವರ ಕೆಪಾಸಿಟಿ. ಹಾಗಂತ ನರೇಂದ್ರ ಮೋದಿ ಆಫೀಸರ್ಗಳನ್ನು ಮಾತ್ರ ಬಚಾವ್ ಮಾಡ್ತಾರೆ ಅಂತಲ್ಲ, ವಿದೇಶದಲ್ಲಿ ಓದ್ತಾ ಇರುವ ವಿದ್ಯಾರ್ಥಿಗಳನ್ನ ಮಾತ್ರ ಬಚಾವ್ ಮಾಡ್ತಾರೆ ಅಂತಲ್ಲ, ನನ್ನನ್ನು ನಿಮ್ಮನ್ನು ಕೂಡ ನರೇಂದ್ರ ಮೋದಿ ಬಚಾವ್ ಮಾಡ್ತಾರೆ. ಹೆಂಗ್ ಗೊತ್ತಾ ಮಿತ್ರರೇ?
ನಮ್ಮ ಜೀವಕ್ಕೆ ಹಿಂದೆಂದೂ ಇಷ್ಟು ಬೆಲೆ ಇರಲಿಲ್ಲ ರೀ. ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ ಭೋಪಾಲ್ ಒಂದು ಗ್ಯಾಸ್ ಟ್ರಾಜಿಡಿ ಆಗಿತ್ತು. ಇಪ್ಪತ್ತೈದು ಸಾವಿರ ಜನ ತೀರ್ಕೊಂಡಿದ್ರು. ಆ ಇಪ್ಪತ್ತೈದು ಸಾವಿರ ಜನರ ಸಾವಿಗೆ ಕಾರಣನಾಗಿದ್ದಂತ ಆಂಡರ್ಸನ್ ಅನ್ನ ಕರ್ಕೊಂಡು ಬಂದು ಶಿಕ್ಷೆ ಕೊಡೋದು ಬಿಟ್ಟು ಕಾಂಗ್ರೆಸ್ ಅವ್ನು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಅವಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಆದ್ರೆ ನರೇಂದ್ರ ಮೋದಿ ಅಂತ ಜಾತಿಗೆ ಸೇರಿದವರಲ್ಲ ಮಿತ್ರರೇ. ದೊಡ್ಡ ದೊಡ್ಡ ಶ್ರೀಮಂತರನ್ನ ಕಾಪಾಡ್ತಾರೆ ಅಂತ ತಿಳ್ಕೊಳ್ಬೇಡಿ. ರಾಹುಲ್ ಗಾಂಧಿ ನಿಮ್ಗೆ ಹೇಳ್ತಾನಷ್ಟೇ, ನರೇಂದ್ರ ಮೋದಿ ಅಂಬಾನಿಯವ್ರ ಜೊತೆ ಅದಾನಿಯವ್ರ ಜೊತೆ ತಿರುಗಾಡ್ಕೊಂಡಿರ್ತಾರೆ ಅಂತ. ಭೂಮಿಯೊಳಗೆ ಸುರಂಗ ಕೊರೆಯುವಂತ ನಲವತ್ತಕ್ಕೂ ಹೆಚ್ಚು ಜನ ಉತ್ತರಾಖಂಡದಲ್ಲಿ ಸಿಕ್ಕಾಕೊಂಡಾಗ ನರೇಂದ್ರ ಮೋದಿ ಸುರಂಗ ಕೊರೆಯೋರು ಅಂತ ಸುಮ್ಮನಾಗ್ಲಿಲ್ಲ ರೀ. ಜಗತ್ತಿನ ಅತ್ಯುತ್ಕೃಷ್ಟವಾದ ಮಿಷನ್ಗಳನ್ನು ತಗೊಂಡು ಬಂದು ಒಬ್ಬೊಬ್ಬರು ಜೀವ ಕಾಪಾಡಬೇಕು ಅಂತ ಸುರಂಗ ತೆರಲಿಕ್ಕೆ ಪ್ರಯತ್ನ ಪಟ್ಟರು. ಆಗ್ಲಿಲ್ಲ ಅಂತ ಗೊತ್ತಾದಾಗ ಒಳಗೆ ಅವ್ರಿಗೆ ಬೇಕಾಗಿರೋ ಊಟ, ತಿಂಡಿ, ಕ್ರಿಕೆಟ್, ಬ್ಯಾಟ್ ಬಾಲ್ ಕಳಿಸ್ಕೊಟ್ರು. ನಾವಷ್ಟು ಆರಾಮಾಗಿರ್ಲಿಲ್ಲ ಇಲ್ಲಿ. ಅವ್ರು ಸುರಂಗದೊಳಗೆ ಆರಾಮಾಗಿರುವಂತೆ ನೋಡ್ಕೊಂಡ್ರು. ಅವ್ರಿಗೊಂದು ಮೊಬೈಲ್ ಕೊಟ್ಟು ಫ್ಯಾಮಿಲಿ ಜೊತೆ ಮಾತನಾಡೋ ವ್ಯವಸ್ಥೆ ಮಾಡಿಕೊಟ್ರು. ಕೊನೆಗೇನ್ ಮಾಡಿದ್ರು ಗೊತ್ತಾ? ರ್ಯಾಟ್ ಹೋಲರ್ಗಳನ್ನ ಕರೆಸಿ ಆ ಹೋಲ್ ಮಾಡಿಸಿ ಪ್ರತಿಯೊಬ್ಬರನ್ನು ಅದರಿಂದ ಆಚೆ ಕರ್ಕೊಂಡು ಬರುವಂತ ವ್ಯವಸ್ಥೆ ಮಾಡಿದ್ರಲ್ಲ, ಅದು ನರೇಂದ್ರ ಮೋದಿ ಮಾಡಿದ ಅಪರೂಪದ ಸಾಧನೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನನ್ನ ಜೀವಕ್ಕೆ ನಿಮ್ಮ ಜೀವಕ್ಕೆ ಬೆಲೆ ಬಂದಿದೆಯಲ್ಲ, ಅದ್ ನರೇಂದ್ರ ಮೋದಿ ಕಾಲಕ್ಕೆ. ಹದಿನೈದು ಲಕ್ಷ ಯಾರ್ಯಾರು ಕೇಳ್ತಾರೋ ಅವ್ರಿಗೊಂದು ಮಾತು ಹೇಳಿ, ಒಂದು ಕರೋನಾ ವ್ಯಾಕ್ಸಿನ್ ಕೊಟ್ಟು ನನ್ನ ಜೀವ ಕಾಪಾಡಿದ ನರೇಂದ್ರ ಮೋದಿ ಹದಿನೈದು ಲಕ್ಷ ಅಲ್ಲ, ನೂರೈವತ್ತು ಕೋಟಿಗಿಂತಲೂ ಹೆಚ್ಚು ಕೊಟ್ಟುಬಿಟ್ರು ನಮಗೆ. ನಂಗೆ ಗೊತ್ತಿಲ್ಲ ಕಾಂಗ್ರೆಸ್ಸಿಗರ ಜೀವಕ್ಕೆ ಹದಿನೈದು ಲಕ್ಷ ಬೆಲೆ ಇದೆಯೋ ಇಲ್ವೋ, ಆದ್ರೆ ನನ್ನ ಜೀವಕ್ಕೆ ನಿಮ್ ಜೀವಕ್ಕೆ ನೂರೈವತ್ತು ಕೋಟಿಗಿಂತ ಜಾಸ್ತಿ ಬೆಲೆ ಇದೆ ರೀ. ನಮಗಂತೂ ಕೊಟ್ರು. ಪಾಪ ಕಾಂಗ್ರೆಸ್ಸಿಗರಿಗೆ ಬೆಲೆ ಇನ್ನು ಒಂದ್ ಲಕ್ಷನೋ ಎರಡು ಲಕ್ಷನೋ ಲೈಫಿನ ಬೆಲೆ ಇದ್ರೆ ಇನ್ನು ನರೇಂದ್ರ ಮೋದಿ ಕೊಡೋದು ಬಾಕಿ ಇದೆ ಅಂತ. ಅದಕ್ಕೆ ನಾನು ಅವ್ರಿಗೆ ತಮಾಷೆ ಮಾಡಿ ಹೇಳೋದು, ಹದಿನೈದು ಲಕ್ಷ ಕೊಡೋವರೆಗೂ ನರೇಂದ್ರ ಮೋದಿನ ಬಿಡೋದ್ ಬೇಡ, ನೀನು ಪ್ರಧಾನಮಂತ್ರಿ ಆಗಿರು ನೋಡೇ ಬಿಡ್ತೀವಿ ಅಂತ ಅಲ್ಲೇ ಕೂರ್ಸಿರ್ಬೇಕು, ಅವ್ರನ್ನ ಬಿಡಬಾರ್ದು ಅಂತ ನಾವು ಹಠ ಹಿಡಿದು ನಿಂತಿರೋದು. ನರೇಂದ್ರ ಮೋದಿ ಬರೀ ಇಂಥ ಕೆಲಸ ಮಾಡಿದ್ರು ಅಂತಲ್ಲ, ಇವತ್ತು ನಾನು ನಿಮ್ಗೆ ಅಷ್ಟು ನರೇಂದ್ರ ಮೋದಿಯವರ ವಿಕಾಸದ ಮಾತುಗಳನ್ನು ಮಾತ್ರ ಹೇಳ್ತೀನಿ. ಇಲ್ಲಿ ನೋಡಿ, ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದ ತಕ್ಷಣ ಒಂದು ನಿಶ್ಚಯ ಮಾಡಿದ್ರು, ಈ ದೇಶದಲ್ಲಿ ನನಗಿಂತ ಮುಂಚೆ ಎಲ್ಲ ಪ್ರಧಾನಿಗಳು ಸೇರಿ ಹೆಚ್ಚು ಕಡಿಮೆ ತೊಂಬತ್ತೊಂದು ಸಾವಿರ ಕಿಲೋಮೀಟರ್ ಹೈವೇ ಮಾಡಿದ್ದಾರೆ. ಇಷ್ಟು ಈ ದೇಶಕ್ಕೆ ಸಾಕಾಗಲ್ಲ, ಇನ್ನೊಂದು ಐವತ್ತು ಸಾವಿರ ಕಿಲೋಮೀಟರ್ ಅದಕ್ಕೆ ಆಡ್ ಮಾಡಬೇಕು ಅಂತ ಪ್ರಧಾನಿಯಾದಾಗ ನಿಶ್ಚಯ ಮಾಡಿದ್ರು. ಮತ್ತು ಮೊನ್ನೆ ರಿಸಲ್ಟ್ ಬಂದಾಗ ಎಲ್ಲ ಎಷ್ಟಾಗಿದೆ ಅಂತ ನೋಡಿದ್ರೆ ಐವತ್ತಾರು ಸಾವಿರ ಕಿಲೋಮೀಟರ್ ಹೈವೇಗಳನ್ನ ನರೇಂದ್ರ ಮೋದಿ ಈ ದೇಶಕ್ಕೆ ಆಡಿ ಮಾಡಿದ್ದಾರೆ. ಐವತ್ತಾರು ಸಾವಿರ ಕಿಲೋಮೀಟರ್ ರೋಡ್ ಆದ್ರೂ ಹೆಂಗಿದೆ? ಇದು ಈ ದೇಶದ ಅತ್ಯಂತ ಉದ್ದನೆಯ ರಸ್ತೆ ನೋಡಿ. ಆ ರೋಡು ಏಳ್ನೂರ ಒಂದು ಕಿಲೋಮೀಟರ್, ಮುಂಬೈ ನಾಗ್ಪುರ್ ಎಕ್ಸ್ಪ್ರೆಸ್ ವೇ. ಈ ರೋಡನ್ನ ಇಂಟರ್ನೆಟ್ ಇಂದ ಡೌನ್ಲೋಡ್ ಮಾಡಿರೋ ಅಮೆರಿಕಾದ ರೋಡ್ ಅಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಭಾರತದ ರೋಡು. ನರೇಂದ್ರ ಮೋದಿ ನಮಗೆ ನಿರ್ಮಾಣ ಮಾಡಿಕೊಟ್ಟಿರೋದು. ಇದು ಉದ್ದನೆಯ ರಸ್ತೆ ಇದೆ, ಇದು ಅಗಲದ ರಸ್ತೆ, ಹದಿನಾಲ್ಕು lane road, Delhi Meerut road. Road ನೋಡ್ರಿ ಅದು.
ಅದ್ರ ಕ್ವಾಲಿಟಿ ನೋಡ್ರಿ ಮಿತ್ರ. ಡೆಲ್ಲಿ ಮುಂಬೈ ಎಕ್ಸ್ಪ್ರೆಸ್ ವೇ ಆಗ್ತಾ ಇದೆ, ಪ್ಯಾರಾಮೀಟರ್ ನೋಡಿ ಅದ್ರದ್ದು ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್ ಉದ್ದ, ಒಂದು ಲಕ್ಷ ಕೋಟಿ ರೂಪಾಯಿ ಖರ್ಚು ಅದಕ್ಕೆ. ಈ ಕಂಪ್ಲೀಟ್ ರೋಡ್ ಆದ್ಮೇಲೆ ಎಂಟು ಲೇನಿನ ಈ ರಸ್ತೆ ಮುಂಬೈ ಮತ್ತು ಡೆಲ್ಲಿಯ ದೂರ ಸುಮಾರು ಹನ್ನೆರಡು ಪರ್ಸೆಂಟ್ ಕಡಿಮೆ ಮಾಡುತ್ತೆ, ಟೈಮ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡುತ್ತೆ. ಇದು ಎಂಬತ್ತು ಲಕ್ಷ ಟನ್ ಸಿಮೆಂಟ್ ಯೂಸ್ ಮಾಡಿದ್ದಾರೆ, ಲಕ್ಷಾಂತರ ಕಾರ್ಮಿಕರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ದಾರಿಯುದ್ದಕ್ಕೂ ನೀರು ಕುಡಿಯುವ ಮಳಿಗೆಗಳು, ಇಂಗು ತೊಟ್ಟಿಗಳನ್ನು ಮಾಡಿದ್ದಾರೆ, ಸೋಲಾರ್ ಸ್ಟ್ರೀಟ್ ಲ್ಯಾಂಪ್ ಅನ್ನು ಹಾಕಿದ್ದಾರೆ. ಕೊನೆಗೆ ದಾರಿಯುದ್ದಕ್ಕೂ ಎಲ್ಲೆಲ್ಲಿ ಕಾಡು ಬರುತ್ತೋ ಕಾಡಿನ ಪ್ರಾಣಿಗಳು ರೋಡಿಗೆ ಬಂದ್ರೆ ತೊಂದರೆ ಆಗುತ್ತೆ ಅಂತ ರೋಡ್ ಮೇಲ್ ಮಾಡಿ ಕೆಳಗೆ ಕಾಡಿನ ಪ್ರಾಣಿಗಳೇ ಓಡಾಡ್ಲಿಕ್ಕೆ ಸೆಪರೇಟ್ ಕಾರಿಡಾರ್ ಮಾಡಿ ಕೊಟ್ಟಿದ್ದಾರಲ್ಲ, ಇದು ನರೇಂದ್ರ ಮೋದಿ ಕಟ್ಟಿಸ್ತಾ ಇರುವಂತ ರೋಡು. ಮಿತ್ರೇ, ಜಗತ್ತಿನ ಅತ್ಯುತ್ಕೃಷ್ಟ ರಸ್ತೆಗಳಲ್ಲಿ ಇದು ಒಂದಾಗುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಅಂತ ರಸ್ತೆಗಳನ್ನ ನರೇಂದ್ರ ಮೋದಿ ನಮಗೋಸ್ಕರ ನಿರ್ಮಾಣ ಮಾಡಿಕೊಡ್ತಿದ್ದಾರೆ, ಇದು ವಿಶೇಷ. ಹಾಗಂತ ನರೇಂದ್ರ ಮೋದಿ ಬರೀ ನಮಗೋಸ್ಕರ ಅಲ್ಲ, ಇದು ಬಾರ್ಡರ್ ರೋಡ್. ಇದು ಬಾರ್ಡರ್ ಅಲ್ಲಿ ಎಂತ ರೋಡ್ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ದೇವೇಗೌಡರು ಈ ಅಡಿ ಈ ರೋಡಿಗೆ ಅಡಿಗಲ್ಲು ಹಾಕಿದ್ರು, ಆದ್ರೆ ಮುಂದಕ್ಕೇನು ಹೋಗ್ಲಿಕ್ಕಾಗ್ಲಿಲ್ಲ. ಎರಡ್ ಸಾವಿರದ ಎರಡರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಕಂಟಿನ್ಯೂ ಮಾಡಿದ್ರು, ಆದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ನೀವು ಮೋಸ ಮಾಡ್ಬಿಟ್ವಿ ಅಟಲ್ಜಿಗೆ. ಹಿಂಗಾಗಿ ನಂತರ ಬಂದ ಕಾಂಗ್ರೆಸ್ ಒಂದು ಬೋಲ್ಟ್ ಒಂದು ನಟ್ ಹಾಕ್ಲಿಲ್ಲ ರೀ ಇದಕ್ಕೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಬಂದ್ರು, ಆರು ಸಾವಿರ ಕೋಟಿ ರೂಪಾಯಿಯಲ್ಲಿ ಎಂಬತ್ತು ಸಾವಿರ ಸ್ಟೀಲ್ ಪ್ಲೇಟ್ ಯೂಸ್ ಮಾಡಿ ಈ ಬ್ರಿಡ್ಜ್ ನ ಎರಡ್ ಸಾವಿರದ ಹದಿನೆಂಟು ನಾಲ್ಕೇ ವರ್ಷದಲ್ಲಿ ಕಂಪ್ಲೀಟ್ ಮಾಡಿಕೊಟ್ರು. ಅದರ ಪರಿಣಾಮ ಏನ್ ಗೊತ್ತಾ? ಅರುಣಾಚಲ್ ಪ್ರದೇಶ ಮತ್ತು ಅಸ್ಸಾಂ ನಡುವಿನ ದೂರ ನೂರ ಎಪ್ಪತ್ತು ಕಿಲೋಮೀಟರ್ ಕಡಿಮೆ ಆಗ್ತಿದೆ. ಪ್ರತಿದಿನ ಈ ಬ್ರಿಡ್ಜಿನ ಕಾರಣಕ್ಕೆ ಹತ್ತು ಲಕ್ಷ ರೂಪಾಯಿ ಡೀಸೆಲ್ ಉಳಿತಾಯ ಆಗ್ತಿದೆಯಲ್ಲ, ಅದು ನರೇಂದ್ರ ಮೋದಿ ಮಾಡ್ಕೊಡ್ತಾ ಇರುವಂತ ಕೆಲಸ ಅಂತ. ಇದರ ಲಾಭ ಏನ್ ಗೊತ್ತಾ? ನಂಗೆ ಗೊತ್ತಿಲ್ಲ ಚಿತ್ತಾಪುರದವ್ರು ಹೆಂಗ ಅರ್ಥ ಮಾಡ್ಕೊಳ್ತೀರೋ. ಅಕಸ್ಮಾತ್ ಚೀನಾದವರು ದಾಳಿ ಮಾಡಿ ಅರುಣಾಚಲ್ ಪ್ರದೇಶಕ್ಕೆ ಬಂದು ನಮ್ಮ ಸೇನೆ ಬಂದಿದೆ ಅಂದ್ರೆ, ಅಸ್ಸಾಂನಲ್ಲಿರೋ ಭಾರತೀಯ ಸೈನಿಕರು ನೂರ ಎಪ್ಪತ್ತು ಕಿಲೋಮೀಟರ್ ಕಡಿಮೆ ಪ್ರವಾಸ ಮಾಡಿ ಚೀನಾದೆದುರಿಗೆ ನಿಂತು ಈಗೋ ನಾವು ಬಂದಿದ್ದೀವಿ, ಯುದ್ಧ ಶುರು ಮಾಡೋಣ ಅಂತ ಹೇಳ್ಬೋದಾಗಿರುವ ವಾತಾವರಣ ಒಂದು ಬ್ರಿಡ್ಜ್ ಮಾಡಿಕೊಡ್ತು. ಈ ಬ್ರಿಡ್ಜ್ ನ ಮ್ಯಾಜಿಕ್ ಹೇಳ ಇನ್ನೊಂದು, ತುಂಬಾ ಜನ ತರುಣರು ಕೂತ್ ನೋಡ್ತಾ ಇದ್ದೀರಿ, ಆ ಕಾರಣ ಕೇಳ್ತೀನಿ. ಈ ಬ್ರಿಡ್ಜ್ ನಲ್ಲಿ ಕೆಳಗೆ ವೈಟ್ ಪಿಲ್ಲರ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಸ್ಟೀಲ್ ಪ್ಲೇಟ್ ಇದೆಯಲ್ಲ, ಅದು ಟ್ರೈನ್ ಓಡಾಡ್ಲಿಕ್ಕೆ ಅಂತ. ಇನ್ನು ಮೇಲ್ ನೋಡಿ ನಿಮ್ಗೆ ಸ್ಟ್ರೀಟ್ ಲ್ಯಾಂಪ್ಗಳು ಕಾಣ್ತಾ ಇದೆ, ಅದು ಬಸ್ಸು ಕಾರು ಓಡಾಡ್ಲಿಕ್ಕೆ ಅಂತ ಡಬಲ್ ಡೆಕ್ಕರ್. ಕೆಳಗಡೆ ಟ್ರೈನು, ಮೇಲೆ ಬಸ್ಸು ಕಾರು ಓಡಾಡುವಂತ ಬ್ರಿಡ್ಜ್ ನ ನರೇಂದ್ರ ಮೋದಿ ನಮಗೋಸ್ಕರ ಕಟ್ಟಿದ್ರು. ಮಿತ್ರ, ನರೇಂದ್ರ ಮೋದಿಯ ಕಾಲದಲ್ಲಿ ಈ ದೇಶದಲ್ಲಿ ಎಂತೆಂತ ಕನ್ಸ್ಟ್ರಕ್ಷನ್ ಆಗಿದೆ ಅಂತಂದ್ರೆ, ಇದು ಈ ದೇಶದ ಅತ್ಯಂತ ಎತ್ತರದ, ಈ ದೇಶದ ಅಲ್ಲ ಕ್ಷಮಿಸಿ, ಜಗತ್ತಿನ ಅತ್ಯಂತ ಎತ್ತರದ ರೈಲ್ವೆ ಸೇತುವೆ ಇವತ್ತು ಚೀನಾದಲ್ಲಿಲ್ಲ, ಅಮೆರಿಕಾದಲ್ಲಿಲ್ಲ, ಭಾರತದಲ್ಲಿದೆ. ನರೇಂದ್ರ ಮೋದಿ ನಮಗೆ ಅದನ್ನು ಕೊಡುಗೆ ಕೊಟ್ಟರು. ಮುನ್ನೂರ ಅರವತ್ತು ಮೀಟರ್ ಎತ್ತರದಲ್ಲಿ ಈ ರೈಲ್ವೆ ಸೇತುವೆ ಇದೆ. ಆದ್ರೆ ಎಲ್ಲಕ್ಕಿಂತ ಬೆಸ್ಟ್ ಸೇತುವೆ ನಂಗೆ ಇಷ್ಟ ಆಗಿದ್ದು ಇತ್ತೀಚೆಗೆ ನರೇಂದ್ರ ಮೋದಿ ಸಮರ್ಪಿಸಿದ್ದು, ಇದು ಅಟಲ್ ಬಿಹಾರಿ ವಾಜಪೇಯಿ ಸೇತು. ತುಂಬಾ ಜನರಿಗೆ ಅರ್ಥ ಆಗ್ಬೋದು ನಾನು ಹೇಳಿದ್ರೆ. ಹೊಸ ಏರ್ಪೋರ್ಟ್ ಇಂದ ಹಳೆ ಏರ್ಪೋರ್ಟಿಗೆ ನಲವತ್ತು ಕಿಲೋಮೀಟರ್ ದೂರ ಓಡ್ ಓಡಾಡ್ಲಿಕ್ಕೆ ಆ ಟ್ರಾಫಿಕ್ ಅಲ್ಲಿ ನೂರ ಇಪ್ಪತ್ತು ನಿಮಿಷ ಬೇಕಾಗಿತ್ತು, ಹೆಚ್ಚು ಕಡಿಮೆ ಎರಡು ಗಂಟೆ.
ಈ ಬ್ರಿಡ್ಜ್ ಅನ್ನು ಮಾಡಿದ ನಂತರ ಇಪ್ಪತ್ತು ನಿಮಿಷದಲ್ಲಿ ಹೋಗ್ಬೋದು. ಈ ಬ್ರಿಡ್ಜಿನ ಇಪ್ಪತ್ತೊಂದು ಕಿಲೋಮೀಟರ್ ಸಮುದ್ರದ ಮೇಲಿದೆ, ಆರು ಕಿಲೋಮೀಟರ್ ಭೂಮಿ ಮೇಲಿದೆ. ಸುಮಾರು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ನರೇಂದ್ರ ಮೋದಿ ಇದನ್ನು ಕಟ್ಟಿದ್ರು. ಆದ್ರೆ ಕನಸು ಕಟ್ಟಿದ್ ನರೇಂದ್ರ ಮೋದಿ ಅಲ್ಲ. ಯಾರು ಅಂತ ಕೇಳಿದ್ರೆ ಗಾಬರಿ ಆಗ್ಬಿಡ್ತೀರಿ ನೀವು. ಜವಾಹರ್ಲಾಲ್ ನೆಹರು ಕಟ್ಟಿದ ಕನಸು. ಜವಾಹರ್ಲಾಲ್ ನೆಹರು ಕನಸು ಕಟ್ಟಿದ್ರು, ಹೋದ್ರು. ಅವ್ರು ಹಿಂಗ್ ಮಾಡ್ಬೇಕು ಅನ್ಕೊಂಡಿದ್ರು ಅಂತ ಮತ್ತಾರೋ ಬಂದು ಯೋಜನೆ ರೂಪಿಸಿದ್ರು, ಹೋದ್ರು. ಇನ್ನೊಬ್ರು ಬಂದ್ರು, ಗುತ್ತಿಗೆ ಕೊಟ್ರು, ಗುತ್ತಿಗೆ ವಾಪಸ್ ತಗೊಂಡು ಹೋದ್ರು. ಮತ್ತೊಬ್ರು ಬಂದ್ರು, ಮತ್ತೊಬ್ಬರಿಗೆ ಗುತ್ತಿಗೆ ಕೊಟ್ರು, ಗುತ್ತಿಗೆ ವಾಪಸ್ ತಗೊಂಡು ಹೋದ್ರು. ಮೂರನೇವ್ರು ಬಂದ್ರು, ಇನ್ನೊಬ್ಬರಿಗೆ ಗುತ್ತಿಗೆ ಕೊಟ್ಟು ವಾಪಸ್ ಕೊಟ್ರು. ಮತ್ತ ಆಮೇಲೆ ಬಂದವ್ರು ಯೋಚನೆ ಮಾಡೋದೇ ಬಿಟ್ರು, ಯಾರಿಗ್ ಬೇಕಪ್ಪ ಈ ತಂಟೆ ಅಂತ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಬಂದ್ರು, ಎರಡ್ ಸಾವಿರದ ಹದಿನೈದರಲ್ಲಿ ಯೋಜನೆ ಪುನರ್ನವೀಕರಣ ಮಾಡಿದ್ರು, ಎರಡ್ ಸಾವಿರದ ಹದಿನಾರರಲ್ಲಿ ಗುದ್ಲಿ ಪೂಜೆ ಮಾಡಿದ್ರು, ಎರಡ್ ಸಾವಿರದ ಹದಿನೇಳರಲ್ಲಿ ಗುತ್ತಿಗೆ ಕೊಟ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಡೀ ಸೇತುವೆನ ಕೊಟ್ಟು ಓಡಾಡ್ರಪ್ಪ ಅಂದ್ರಲ್ಲ, ನರೇಂದ್ರ ಮೋದಿಯ ಸ್ಪೀಡ್ ಅಂತಂದ್ರಿ. ನಾನು ಅವ್ರನ್ನ ಅತ್ಯಂತ ಹೆಮ್ಮೆಯಿಂದ ಈ ಕಾರಣಕ್ಕೆ ಸ್ಮರಿಸ್ಕೊಳ್ತೀನಿ. ಮಿತ್ರೆ, ಒಂದೇ ಮಾತು ಹೇಳ್ಬೋದಾದ್ರೆ, ರೋಡಿನ ಬಗ್ಗೆ ಮಾತನಾಡು ಅಂತ ನೀವು ನನ್ನ ಬಿಟ್ರೆ ನಾನು ಈ ತರ ಎರಡು ಗಂಟೆ ಬರೀ ರೋಡಿನ ಬಗ್ಗೆ ಮಾತಾಡ್ತೀನಿ. ಆದ್ರೆ ಬರೀ ಅದ್ ನನ್ನ ಕೆಲಸ ಅಲ್ಲ, ಮುಂದಕ್ಕೆ ಹೋಗೋಣ ಅನ್ನೋ ಕಾರಣಕ್ಕೆ ರೋಡನ್ನು ಬಿಟ್ಟು ಟ್ರೈನಿಗೆ ಬರ್ತೀನಿ. ಮಿತ್ರ, ನರೇಂದ್ರ ಮೋದಿ ಬಂದ್ಮೇಲೆ ನಮ್ಮ ರೈಲ್ವೆ ಸ್ಟೇಷನ್ಗಳು ಹೆಂಗಾಗಿವೆ ನೋಡಿ. ಅದು ಹಳೆ ರೈಲ್ವೆ ಸ್ಟೇಷನ್ನು, ಇದು ಹೊಸ ರೈಲ್ವೆ ಸ್ಟೇಷನ್. ಇದು ಮಧ್ಯಪ್ರದೇಶದ್ದೋ, ಮಹಾರಾಷ್ಟ್ರದ್ದೋ, ಗುಜರಾತ್ನದ್ದೋ, ಒರಿಸ್ಸಾದೋ ಅಲ್ಲ, ಬೆಳಗಾವಿ ರೈಲ್ವೆ ಸ್ಟೇಷನ್ ಅದು. ಬೆಳಗಾವಿ ರೈಲ್ವೆ ಸ್ಟೇಷನ್ ಹಿಂದೆ ಗೂಡಂಗಡಿ ತರ ಇತ್ತು, ಈಗ ನರೇಂದ್ರ ಮೋದಿ ಸಾಫ್ಟ್ವೇರ್ ಕಂಪನಿ ತರ ಮಾಡ್ಬಿಟ್ಟಿದಾರಲ್ರಿ ಇದನ್ನ. ಮಿತ್ರೇ, ನರೇಂದ್ರ ಮೋದಿ ಅವರ ಅವಧಿಯಲ್ಲಿ ಈ ತರದ ನಾಲ್ಕುನೂರು ರೈಲ್ವೆ ಸ್ಟೇಷನ್ಗಳನ್ನು ಮಾಡಲಾಯಿತು. ಮೊನ್ನೆ ಕರ್ನಾಟಕಕ್ಕೂ ಬಂದಾಗ, ಈ ಹಿಂದೆ ಬಂದಾಗ ಐದ್ನೂರ ಐವತ್ತಕ್ಕೂ ಹೆಚ್ಚು ರೈಲ್ವೆ ಸ್ಟೇಷನ್ಗಳನ್ನ ದೇಶಕ್ಕೆ ಸಮರ್ಪಿಸ್ಲಿಕ್ಕೆ ಹೊರಟಿದ್ದಾರೆ. ಅದರಲ್ಲಿ ಹದಿಮೂರು ರೈಲ್ವೆ ಸ್ಟೇಷನ್ಗಳು ಕರ್ನಾಟಕದ್ದೇ ಇವೆ ಅನ್ನೋದು ಬಹಳ ಹೆಮ್ಮೆಯ ಸಂಗತಿ. ನರೇಂದ್ರ ಮೋದಿ ನಮ್ ಕಾಳಜಿ ತಗೊಳ್ಳೋದಂಗೆ ಯಾಕೆ ಗೊತ್ತೇನು? ಫ್ಲೈಟ್ ನಲ್ಲಿ ಶ್ರೀಮಂತರು ಓಡಾಡ್ತಾರೆ, ಆದ್ರೆ ಮಧ್ಯಮ ವರ್ಗದವರು, ಬಡವರು, ನಾವು ನೀವು ಎಲ್ಲಿ ಓಡಾಡಬೇಕು? ರೈಲ್ವೆ ಸ್ಟೇಷನ್ಗಳಲ್ಲೇ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರು ರೈಲ್ವೆ ಸ್ಟೇಷನ್ಗಳ ಮೂಲಕ ನಮ್ಮ ಬದುಕನ್ನ ಸುಧಾರಿಸೋ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮ ಬದುಕಾದ್ರೂ ಹೆಂಗೆ? ನಾವು ಸೆಟ್ಲ್ ಆಗ್ಬಿಟ್ಟಿದ್ವಿ. ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಓಡುವಂತ ಟ್ರೈನ್ ಅಲ್ಲಿ ಸಾಕು ಅಂತ. ಆ ಟ್ರೈನ್ಗಳಾದ್ರೂ ಹೆಂಗಿದ್ವಿ ರೀ? ಎಲ್ಲಂದ್ರೆ ಅಲ್ಲಿ ಉಗಿದಿರ್ತಿದ್ರು. ನೀವೇನಾದ್ರೂ ಟಾಯ್ಲೆಟ್ ಪಕ್ಕದಲ್ಲಿ ಸೀಟ್ ಸಿಕ್ಕಿದ್ರೆ ರಾತ್ರಿ ಇಡೀ ನಿದ್ದೆ ಬರ್ತಿರ್ಲಿಲ್ಲ, ಅಷ್ಟು ಕೆಟ್ಟ ವಾಸನೆ. ನಾವು ಅದಕ್ಕೆ ಸೆಟ್ ಆಗಿದ್ವಿ. ಟ್ರೈನಿಗೆ ಹೋಗಬೇಕು ಅಂದ್ರೆ ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂತ. ನರೇಂದ್ರ ಮೋದಿ ಬಂದ ತಕ್ಷಣ ಏನ್ ಮಾಡಿದ್ರು ಗೊತ್ತಾ? ಸ್ಪೀಡ್ ಬೇಕು ಅಂತ ನಿಶ್ಚಯ ಮಾಡಿದ್ರು. ಅಮೆರಿಕ, ಚೈನಾ, ಸ್ಪೇನು ಇವನ್ನೆಲ್ಲ ಕೇಳ್ಕೊಂಡು ಸ್ಪೀಡ್ ಟ್ರೈನ್ ತಗೊಂಡ್ಬನ್ನಿ ಅಂತ. ಸ್ಪೇನ್ ಅವ್ರು ಫೈನಲಿ ಭಾರತಕ್ಕೆ ತಗೊಂಡ್ ಬಂದ್ರು. ನೂರ ಹದಿನೇಳು ಕಿಲೋಮೀಟರ್ ಸ್ಪೀಡ್ ಇತ್ತು ಗಂಟೆಗೆ. ನನ್ನ ದೇಶದ ಇಂಜಿನಿಯರ್ಗಳು ಹೇಳಿದ್ರು, ನಾವೇ ಮಾಡ್ಕೊಡ್ತೀವಲ್ಲ ಸರ್. ನರೇಂದ್ರ ಮೋದಿ ಹೇಳಿದ್ರು, ಮೇಕ್ ಇನ್ ಇಂಡಿಯಾದಲ್ಲಿ ಮಾಡಿ, ನೀವು ಅದೇನ್ ಮಾಡ್ತೀರೋ ನೋಡೇ ಬಿಡೋಣ ಅಂತ. ನನ್ನ ದೇಶದ ಮದ್ರಾಸಿನ ಇಂಜಿನಿಯರ್ಗಳು, ಚೆನ್ನೈನ ಇಂಜಿನಿಯರ್ಗಳು ತಮ್ಮ ಸುಧಾಂಶು ಮಣಿ ನೇತೃತ್ವದಲ್ಲಿ ಟ್ರೈನ್ ಏಯ್ಟೀನ್ ಡಿಸೈನ್ ಮಾಡಿದ್ರು. ಗಂಟೆಗೆ ನೂರ ಅರವತ್ತರಿಂದ ನೂರ ಎಂಬತ್ತು ಕಿಲೋಮೀಟರ್ ಓಡುವಂತ ಟ್ರೈನ್ ನಾವು ಡಿಸೈನ್ ಮಾಡಿದ್ದೀವಿ ಇವತ್ತು.
ಆದ್ರೆ ನರೇಂದ್ರ ಮೋದಿ ಒಂದು ಸಣ್ಣ ಕೆಲಸ ಏನ್ ಮಾಡಿದ್ರು ಗೊತ್ತಾ? ಟ್ರೈನ್ ಏಯ್ಟೀನ್ ಅನ್ನೋ ಹೆಸರು ಬೇಡ, ಇದಕ್ಕೆ ವಂದೇ ಭಾರತ್ ಅನ್ನುವಂತ ಹೆಸರಿರ್ಲಿ ಅಂತ ವಂದೇ ಭಾರತ್ ಅನ್ನೋ ಹೆಸರನ್ನು ಇದಕ್ಕಿಟ್ರು. ಯಾಕೆ ನಂಗೆ ಖುಷಿ ಅಂತಂದ್ರೆ ಹೇಳ್ಬೇಕಾದ್ರೆ, ವಂದೇ ಮಾತರಂ ಹೇಳಲ್ಲ ಅಂತ ತುಂಬಾ ಜನ ಕೂಗಾಡ್ತಿರ್ತಾರಲ್ಲ, ಅವರು ಸ್ಪೀಡಾಗಿ ಹೋಗ್ಬೇಕು ಅಂದ್ರೆ ವಂದೇ ಭಾರತ್ ಅಂತ ಹೇಳಲೇಬೇಕಾಗಿರುವಂತ ಅನಿವಾರ್ಯತೆಯನ್ನು ಮೋದಿ ಸೃಷ್ಟಿಸಿದ್ರು. ಅದಕ್ಕೆ ಅವ್ರಿಗೆ ಕೋಪ ಬರುತ್ತೆ ಅವಾಗವಾಗ. ಕೋಪ ಬಂದಾಗ ಏನ್ ಮಾಡ್ತಾರೆ ಗೊತ್ತಾ? ಎಲ್ಲೆಲ್ಲಿ ವಂದೇ ಭಾರತ್ ನೋಡ್ತಾರೋ ಕಲ್ಲೆಸಿತಾರೆ. ಅಷ್ಟೇ ಮಾಡ್ಲಿಕ್ಕಾಗದು. ಆದ್ರೆ ನೆನ್ಪಿಟ್ಕೊಳ್ಳಿ, ಮೂರನೇ ಬಾರಿಗೆ ಮೋದಿ ಬರ್ತಾರೆ, ಕಲ್ಲೆಸದವ್ರ ಮನೆ ಬುಲ್ಡೋಸ್ ಮಾಡ್ತಾರೆ, ಹುಷಾರಾಗಿರಿ ಅಂತ ಒಂದು ಎಚ್ಚರಿಕೆ ಕೊಡಬೇಕಾದಂತ ಅಗತ್ಯ ಇದೆ. ಯೋಗಿ ಆ ಐಡಿಯಾನ ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ. ಈ ಟ್ರೈನ್ ನ ವೈಶಿಷ್ಟ್ಯ ಏನ್ ಗೊತ್ತಾ? ಇದು ತಯಾರು ಮಾಡಬೇಕಾದ್ರೆ ತೊಂಬತ್ತೆಂಟು ಕೋಟಿ ಖರ್ಚಾಗಿತ್ತು. ಒಂದೇ ವರ್ಷದಲ್ಲಿ ತೊಂಬತ್ತೆರಡು ಕೋಟಿ ರೂಪಾಯಿ ಆದಾಯ ಮಾಡ್ತು. ಇವತ್ತು ಈ ಟ್ರೈನ್ ನ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಿಗೆ ಎಕ್ಸ್ಪೋರ್ಟ್ ಮಾಡುವ ಮಟ್ಟಿಗೆ ಭಾರತ ಬೆಳೆದಿದೆ. ಬಹಳ ಖುಷಿಯಾಗುವಂತ ಸಂಗತಿ. ಇದೊಂದು ತೋರಿಸ್ತೀನಿ ನಿಮ್ಗೆ.